ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇಂದು ಅದ್ಧೂರಿಯಾಗಿ ಶ್ರೀನಿವಾಸನ IPS ನಗರದಂದು ಮಾಡಿದ್ದೀವಿ, ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದ್ದೀವಿ. ಭಾಳ ಖುಷಿಯಾಗುತ್ತೆ. ಲೇಔಟ್ನ ಎಲ್ಲ ಸದಸ್ಯರು ಕೂಡ ಬಂದಿದ್ದಾರೆ, ನಮ್ಮ ಸಂಘಟನೆ ಸದಸ್ಯರು ಕೂಡ ಬಂದಿದ್ದಾರೆ, ಆಮೇಲೆ ಲೇಔಟ್ನ ನಾಗರಿಕರು ಕೂಡ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಇದೇ ಥರ ನಡೀಲಿ, ಮುಂದೆ ಕನ್ನಡ ರಾಜ್ಯೋತ್ಸವ ಏರಿಯಾ ಏರಿಯಾಗಳಲ್ಲೂ ನಡೀಲಿ, ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ. ಮುಂದಿನ ಪೀಳಿಗೆಗೆ ಕನ್ನಡ ರಾಜ್ಯೋತ್ಸವ ಏನು ಅನ್ನೋದು ಮರ್ತೋಗ್ತಿದೆ ಈ ಸಂದರ್ಭದಲ್ಲಿ ನೋಡ್ತಾ ಇದ್ರೆ, ಈ ವಾತಾವರಣ ನೋಡ್ತಾ ಇದ್ರೆ. ಅದಕ್ಕೆಲ್ಲದಕ್ಕೂ ಕೂಡ ಕಾರಣ ನಾವೆಲ್ಲ ಒಗ್ಗಟ್ಟಾಗಿರಬೇಕು, ಕನ್ನಡವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದರೆ ಎಲ್ಲರೂ ಸೇರಬೇಕು. ನಮ್ಮ ಬಾಂಧವ್ಯಗಳು, ಬಂಧುಗಳು ಕೂಡ ಬಂದಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೊರ ರಾಜ್ಯದಂತ ಬಂದಂಥ ನಾನು ಒಂದು ಮಾತು ಹೇಳಿದ್ಕೆ ಬನ್ನಿ ಸರ್ ನೀವು ಎಲ್ಲ ನಿಂತ್ಕೋಬೇಕು ಜೊತೆಗೆ ಅಂದಿದ ತಕ್ಷಣನೇ ಎಲ್ಲ ಕೂಡ ಬಂದಿದ್ದಾರೆ. ಎಲ್ಲ ಅಂಗಡಿಗಳು, ಹಾರ್ಡ್ವೇರ್ ಅಂಗಡಿಗಳಾಗಿರ್ಬೋದು, ಎಲ್ಲರೂ ಕೂಡ ಹಿಂದಿ ಮಾತಾಡ್ತಕ್ಕಂಥವ್ರು ಬಂದಿದ್ದಾರೆ. ಕನ್ನಡನ ಗೌರವಿಸ್ತಾರೆ, ಕನ್ನಡ ಮಾತಾಡ್ತಾರೆ. ಅಂಥವ್ರನ್ನ ಇದಾಗಿ ತಗೋಬೇಕು. ಅವರು ತಗೊಂಡು ಮುಂದಕ್ಕೆ ಯಾರು ಮಾತಾಡಲ್ಲ ಅಂತವ್ರೆ ಅವ್ರನ್ನ ನೋಡಿ ಕಲಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರೂ ಕೂಡ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರ್ತಾ
ಈ ದಿನದ ಕಾರ್ಯಕ್ರಮ ವಿಶೇಷತೆ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ IPS ನಗರ ಲೇಔಟ್ನಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಸಂಘಟನೆ ವತಿಯಿಂದ ತಮಗೆಲ್ಲರಿಗೂ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೇವೆ. ನಾಡು, ನುಡಿ, ಜಲ, ನೆಲ ಅದು ಒಂದೇ ದಿನಕ್ಕೆ ಮಾತ್ರ ನಾವು ಸೀಮಿತ ಆಗಬಾರ್ದು. ನವೆಂಬರ್ ಮಾತ್ರ ನಮ್ಮ ಕನ್ನಡ ರಾಜ್ಯೋತ್ಸವ ಅಂತ ನಾವು ಯಾರೂ ಕೂಡ ಅದನ್ನು ಗಣನೆಗೆ ತಗೋಬಾರ್ದು. ಪ್ರತಿದಿನವೂ ನಮಗೆ ಕನ್ನಡ ರಾಜ್ಯೋತ್ಸವನೇ, ಪ್ರತಿದಿನವೂ ನಮಗೆ ಕನ್ನಡ ಹಬ್ಬನೇ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಗಿ ನಮ್ಮ ಸಂಘಟನೆ ವತಿಯಿಂದ ತಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ತೀವಿ. ಧನ್ಯವಾದಗಳು.